ಸ್ನೇಹಿತರೆ, ನಾನು ಕೆಳಗಡೆ ಒಂದು MCQ question video link ಹಾಕಿರ್ತೀನಿ ಮತ್ತು 2 ಅಂಕದ ಪ್ರಶ್ನೆ ವಿಡಿಯೋ ಲಿಂಕ್ ಹಾಕಿರ್ತೀನಿ. ಆ ಎರಡು ವಿಡಿಯೋ ನೀವು ನೋಡ್ಕೊಂಡ್ರೆ ಏನಿದೆಯಲ್ಲ, MCQ ಕ್ವಶನಲ್ಲಿ ನಿಮ್ಗೆ ಏನಿದೆಯಲ್ಲ, ಮ್ಯಾಚ್ the following questions ಆಗಿರ್ಬೋದು, ಹೊಂದಿಸಿ ಬರೀರಿ, ಖಾಲಿ ಬಿಟ್ಟ ಸ್ಥಳ, MCQ question, one word question. ಇಲ್ಲಿ 20 ಮಾರ್ಕ್ಸ್ ನಿಮ್ಗೆ ಏನಿದೆಯಲ್ಲ 1 ಮಾರ್ಕ್ಸ್ನಲ್ಲಿ ಬರುತ್ತೆ. ಅದೇ ರೀತಿ 2 ಅಂಕದ ಪ್ರಶ್ನೆಯಲ್ಲಿ ನಿಮಗೆ ಎಷ್ಟು ಕೊಟ್ಟಿರ್ತಾರೆ ಅವರು? 9 ಕೊಟ್ಟಿರ್ತಾರೆ. ನೀವು ಎಷ್ಟು ಬರೀಬೇಕು? 5 ಬರೀಬೇಕಾಗುತ್ತೆ. ಏನಿದೆಯಲ್ಲ ಇಲ್ಲಿ 10 ಮಾರ್ಕ್ಸ್ 2 ಅಂಕದ ಪ್ರಶ್ನೆಯಲ್ಲಿ ಬರುತ್ತೆ. ಫಿಕ್ಸ್ಡ್ ಕ್ವಶನ್. ಇಲ್ಲಿ 20 ಮಾರ್ಕ್ಸ್ ನಿಮಗೆ 1 ಅಂಕದ ಪ್ರಶ್ನೆಯಲ್ಲಿ ಬರುತ್ತೆ, ಇಲ್ಲಿ 2 ಅಂಕದ ಪ್ರಶ್ನೆಯಲ್ಲಿ 10 ಮಾರ್ಕ್ಸ್ ಬರುತ್ತೆ. ಎಷ್ಟಾಯಿತು? 30 ಮಾರ್ಕ್ಸ್ ನಿಮಗೆ 1 ಅಂಕದ ಪ್ರಶ್ನೆ ಮತ್ತು 2 ಅಂಕದ ಪ್ರಶ್ನೆಯಲ್ಲಿ ಬಂತು. ಇವಾಗ ನಿಮಗೆ 5 ಅಂಕದ ಪ್ರಶ್ನೆಯಲ್ಲಿ ಏನಿದೆಯಲ್ಲ 9 ಕೊಟ್ಟಿರ್ತಾರೆ, ನೀವು ಎಷ್ಟು ಬರೀಬೇಕು? 6 ಬರಿಬೇಕಾಗುತ್ತೆ. ಓಕೆ, ಎಷ್ಟು? 6 ಬರಿಬೇಕು. ಇಲ್ಲಿ ಎಷ್ಟು ನಿಮಗೆ 30 ಮಾರ್ಕ್ಸ್ ಬಂತು. ಇಲ್ಲಿ 30 ಮಾರ್ಕ್ಸ್ ಮತ್ತು 1 ಅಂಕದ ಪ್ರಶ್ನೆ, 2 ಅಂಕದ ಪ್ರಶ್ನೆ, ಇಲ್ಲೊಂದು 30 ಮಾರ್ಕ್ಸ್, ಎಷ್ಟಾಯಿತು? ಟೋಟಲ್ 60 ಮಾರ್ಕ್ಸ್ ಬಂತು. ಇವಾಗ 10 ಅಂಕದ ಪ್ರಶ್ನೆಯಲ್ಲಿ ಏನಿದೆಯಲ್ಲ ನಿಮಗೆ 4 ಪ್ರಶ್ನೆ ಕೊಟ್ಟಿರ್ತಾರೆ, ನೀವು 2 ಬರಿಬೇಕು. ಓಕೆ, ಆ 2 ಪ್ರಶ್ನೆ ಕೂಡ ಏನಿದಿಲ್ಲ ಇಲ್ಲಿ ನಿಮಗೆ ಏನಿದಿಲ್ಲ 10 ಅಂಕದ ಒಂದು ಪ್ರಶ್ನೆ ಮತ್ತು ಇನ್ನೊಂದು 10 ಅಂಕದ ಒಂದು ಪ್ರಶ್ನೆ ಆ್ಯಡ್ ಮಾಡಿದಾಗ ಏನಿದಿಲ್ಲ ಇಲ್ಲಿ ನೋಡಿ 60, 70, 80, 80 ಅಂಕ ನಿಮಗೆ ಇಲ್ಲಿ ಸುಲಭವಾಗಿ ಏನಿದಿಲ್ಲ ನಿಮ್ಮ ಕಣ್ಣು ಮುಂದೆನೇ ಇದೆ ಎಲ್ಲ ಕ್ವಶನ್ಸ್ಗಳು. ಇಲ್ಲಿ ನಾನು ನಿಮಗೆ ಏನು ಇವಾಗ 5 ಅಂಕದ ಪ್ರಶ್ನೆಯಲ್ಲಿ ಏನು 9 ಪ್ರಶ್ನೆ ಕೇಳ್ತಾರಲ್ಲ, ಆ 9 ಪ್ರಶ್ನೆ ಕೂಡ ಇಲ್ಲಿ ನೀಡ್ತಾ ಇದ್ದಾನೆ. ಅದೇ ರೀತಿ 10 ಅಂಕದ ಪ್ರಶ್ನೆಯಲ್ಲಿ ಅವು ಏನು 4 ಕೇಳ್ತಾರಲ್ಲ, ಆ 4 ಪ್ರಶ್ನೆ ಕೂಡ ಇಲ್ಲಿ ನೀಡ್ತಾ ಇದ್ದಾನೆ. ನೀವು ಯಾವುದಾದ್ರೂ 10 ಅಂಕದ ಪ್ರಶ್ನೆಯಲ್ಲಿ ಏನಿದೆಯಲ್ಲ 4 ಕೇಳ್ತಾರೆ, ನೀವು ಯಾವುದಾದ್ರೂ 2 ಬರಿಬೇಕಾಗುತ್ತೆ. 5 ಅಂಕದ ಪ್ರಶ್ನೆಯಲ್ಲಿ ನಿಮಗೆ 9 ಕೊಡ್ತಾರೆ, ನೀವು ಎಷ್ಟು ಬರಿಬೇಕು? 6 ಬರಿಬೇಕಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ 20 ಮಾರ್ಕ್ಸ್ ಅಂತೂ ಬಂತು ನಿಮ್ಮದು 1 ಅಂಕದ ಪ್ರಶ್ನೆಯಲ್ಲಿ ಮತ್ತು 2 ಅಂಕದ ಪ್ರಶ್ನೆಯಲ್ಲಿ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಏನು ಲಿಂಕ್ ಕೊಟ್ಟಿರ್ತೀನಲ್ಲ, ಆ 2 ವಿಡಿಯೋ ನೀವು ಈ ಒಂದು ವಿಡಿಯೋ ಆದ ತಕ್ಷಣ ಹೋಗಿ ನೋಡ್ಕೊಂಡ್ರೆ ಸಾಕು ನೋಡ್ರಿಪ್ಪ. ಆರಾಮಾಗಿ ನಿಮಗೆ ಇಲ್ಲಿ 30 ಮಾರ್ಕ್ಸ್ ಬರುತ್ತೆ 2 ಅಂಕದ ಪ್ರಶ್ನೆಯಲ್ಲಿ ಮತ್ತು 1 ಅಂಕದ ಪ್ರಶ್ನೆಯಲ್ಲಿ. MCQ question, ಹೊಂದಿಸಿ ಬರೆಯಿರಿ, ಖಾಲಿ ಬಿಟ್ಟ ಸ್ಥಳ, ಒನ್ ವರ್ಡ್ ಕ್ವಶನ್. ಇಲ್ಲಿ 20 ಮಾರ್ಕ್ಸ್ ನಿಮ್ಮದು ಬಂತು. ಇಲ್ಲಿ 2 ಅಂಕದ ಪ್ರಶ್ನೆಯಲ್ಲಿ 10 ಮಾರ್ಕ್ಸ್ ಬಂತು, 30 ಮಾರ್ಕ್ಸ್. ಮತ್ತು 6 ಅಂಕದ ಪ್ರಶ್ನೆಯಲ್ಲಿ 9 ಕೊಟ್ಟಿರ್ತಾರೆ, ನೀವು 6 ಬರೀಬೇಕು. ಇಲ್ಲಿ ಒಂದು 30 ಮಾರ್ಕ್ಸ್, 30 30 ಎಷ್ಟು? 60 ಮಾರ್ಕ್ಸ್. ಅದೇ ರೀತಿ 10 ಅಂಕದ ಪ್ರಶ್ನೆಯಲ್ಲಿ 4 ಪ್ರಶ್ನೆಗಳು ಕೊಟ್ಟಿರ್ತಾರೆ, ನೀವು 2 ಬರೀಬೇಕು, ಅಲ್ಲಿ ಒಂದು 20 ಮಾರ್ಕ್ಸ್. ಓಕೆ, 60, 70, 80, 80 ಅಂಕ ನಿಮ್ಮ ಕಣ್ಮುಂದೆನೇ ಇದೆ. ಸೊ ಎಲ್ಲ ವಿದ್ಯಾರ್ಥಿಗಳು ಅಭ್ಯಾಸ ಮಾಡಿ. ಇಲ್ಲಿ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಏನು 2 ವಿಡಿಯೋ ಲಿಂಕ್ ಕೊಟ್ಟಿರ್ತಾನಲ್ಲ, MCQ question, 1 marks question ಮತ್ತು 2 ಮಾರ್ಕ್ಸ್, ಈ ಒಂದು ವಿಡಿಯೋ ಆದ ತಕ್ಷಣ ಹೋಗಿ ನೋಡಲೇಬೇಕು. ಹಲೋ ಹಾಯ್ ಸ್ನೇಹಿತರೆ, welcome to Education Kannada YouTube channel. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋನಲ್ಲಿ ದ್ವಿತೀಯ PUCಯ ಪೊಲಿಟಿಕಲ್ ಸೈನ್ಸ್, ಓಕೆ, 5 ಅಂಕದ ಪ್ರಶ್ನೆಗಳು ಮತ್ತು 10 ಅಂಕದ ಪ್ರಶ್ನೆಗಳು ನೋಡ್ತಾ ಇದ್ವಿ. ಇವತ್ತಿನ ಈ ಒಂದು ವಿಡಿಯೋನಲ್ಲಿ ನಾನು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ MCQ question link ಕೊಟ್ಟಿರ್ತೇನೆ. ಈ ಒಂದು ವಿಡಿಯೋ ಆದ ತಕ್ಷಣ ನೀವು ಏನಿದೆಯಲ್ಲ ಆ ಒಂದು ವಿಡಿಯೋ ನೋಡಿರಿ, ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ. ದ್ವಿತೀಯ PUCಯ 2nd PUC ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ. ಬಹಳಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್ಗಳು ನಿಮಗೆ 2024 ವಾರ್ಷಿಕ ಪರೀಕ್ಷೆಯಲ್ಲಿ ಬಂದೇ ಬರುತ್ತೆ. ಕ್ವಶನ್ಸ್ಗಳು ಇಂಪಾರ್ಟೆಂಟ್ ಆಗಿರುತ್ತೆ, ವೆರಿ ವೆರಿ ಇಂಪಾರ್ಟೆಂಟ್.
ಓಕೆ, ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ, ತುಂಬಾ ಹೆಲ್ಪ್ ಆಗಿರುತ್ತೆ. ಮತ್ತು ದ್ವಿತೀಯ PUC ಎಲ್ಲ ವಿದ್ಯಾರ್ಥಿಗಳಿಗೆ ಇಲ್ಲಿ ನಾನು ಕ್ಲಾಸಸ್ ಮಾಡ್ತಾ ಇರ್ತೇನೆ. ಸೊ ಇದುವರೆಗೆ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಹಾಗೂ ಬೆಲ್ ಮೇಲೆ ಕ್ಲಿಕ್ ಮಾಡಿ, ಪ್ರತಿಯೊಂದು ವಿಡಿಯೋ ನಿಮಗೆ ತಪ್ಪದೇ ಬರುತ್ತೆ. ಓಕೆ, ಈ ಒಂದು ವಿಡಿಯೋನ ಲೈಕ್ ಮಾಡಿ, ಯಾರು ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಆಯಿತಾ? ನೋಡಿ, ದ್ವಿತೀಯ PUC political science English medium ಹಾಗೂ ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಿಗೆ, ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಏನಿದೆಯಲ್ಲ ಇಲ್ಲಿ ಯಾವ ಚಾಪ್ಟರ್ಗಳು ನೀವು ಓದಬೇಕು, ಓಕೆ, ಯಾವ ಚಾಪ್ಟರ್ಗಳು ಓದಬೇಕು ಮತ್ತು ಅದೇ ರೀತಿ 5 ಮಾರ್ಕ್ಸ್ ಮತ್ತು 10 ಮಾರ್ಕ್ಸ್ ಯಾವ ಒಂದು ಚಾಪ್ಟರ್ನಲ್ಲಿ ನಿಮಗೆ ಅತಿ ಹೆಚ್ಚು ಕೇಳಲಾಗೋದು, ಅದೇ ರೀತಿ ಫಿಕ್ಸ್ಡ್ ಕ್ವಶನ್ಸ್ಗಳು ಬಂದೇ ಬರುತ್ತೆ, ಆಯಿತಾ? ಇಲ್ಲಿ ನೋಡಿ, ಇವಾಗ 5 ಅಂಕದ ಪ್ರಶ್ನೆ ಮತ್ತು 10 ಅಂಕದ ಪ್ರಶ್ನೆ ಇಲ್ಲಿ ಏನು ಕೊಡ್ತಾ ಇದ್ದೇನಲ್ಲ, ಇದಷ್ಟು ಓದ್ಕೊಂಡು ಹೋದರೆ ಸಾಕು. ನಿಮ್ಮ ಹತ್ರ ನೋಟ್ಸ್ ಇರುತ್ತಲ್ಲ, ಆ ನೋಟ್ಸ್ನಲ್ಲಿ ನಿಮಗೆ ಆನ್ಸರ್ ಇರುತ್ತೆ, ಆನ್ಸರ್ ಮಾಡ್ಕೊಳ್ಳಿ. ಅದರೊಳಗೆ ಪಾಯಿಂಟ್ಸ್ಗಳು ಬರುತ್ತೆ, ಆ ಪಾಯಿಂಟ್ಸ್ ಹಾಕಿದರೆ ಮಾತ್ರ ನಿಮ್ಗೆ ಏನಿದೆಯಲ್ಲ, ಪಾಯಿಂಟ್ಸ್ ಹಾಕಿ ಎಕ್ಸ್ಪ್ಲೇಷನ್ ಮಾಡಬೇಕಲ್ಲ, ಪಾಯಿಂಟ್ಸ್ ಹಾಕಿ ಎಕ್ಸ್ಪ್ಲೇಷನ್ ಮಾಡಬೇಕು ಅಂದಾಗ ನಿಮಗೆ ಮಾರ್ಕ್ಸ್ ಸಿಗುತ್ತೆ, ಆಯಿತಾ? ಪಾಯಿಂಟ್ಸ್ ಹಾಕಿದರೆ ಮಾರ್ಕ್ಸ್ ಕೊಡ್ತಾರಾ ಸರ್ ಅಂತ ಇವಾಗ ನೀವು ನನಗೆ ಪ್ರಶ್ನೆ ಕೇಳ್ತೀರಲ್ಲ, ಕೊಡಲ್ಲ ಸ್ನೇಹಿತರೆ. 1, 2 ಮಾರ್ಕ್ಸ್, 1 ಮಾರ್ಕ್ಸ್, 3 ಮಾರ್ಕ್ಸ್ ಅಷ್ಟೇ ಕೊಡ್ತಾರೆ, ಅಷ್ಟು ಕೊಡೋದಿಲ್ಲ. 1.5, 2.5 ಈ ರೀತಿ ಕೊಡ್ತಾರೆ. ಬಟ್ ನೀವು ಏನಿದೆಯಲ್ಲ ಪಾಯಿಂಟ್ಸ್ ಹಾಕಬೇಕು, ಪಾಯಿಂಟ್ಸ್ ಹಾಕಿ ಏನು ಮಾಡಬೇಕು, ಎಕ್ಸ್ಪ್ಲೇಷನ್ ಮಾಡಬೇಕು, ಎಕ್ಸ್ಪ್ಲೇಷನ್ ಮಾಡಬೇಕು. ಇವಾಗ ಪ್ರಥಮ ಮಹಾಚುನಾವಣೆಯ ಬಗ್ಗೆ ನಿಮಗೆ ಒಂದು ಪ್ರಶ್ನೆ ಕೇಳಿದರೆ, ಪ್ರಥಮ ಮಹಾಚುನಾವಣೆಯ ಬಗ್ಗೆ ಒಂದು 2-3 ಲೈನ್ನಲ್ಲಿ ಅರ್ಥ ಬರೀರಿ, ಆಮೇಲೆ ಅದರೊಳಗೆ ಪಾಯಿಂಟ್ಸ್ ಬರುತ್ತೆ, ಪಾಯಿಂಟ್ಸ್ ಹಾಕಿ ಬರೀರಿ. ಜಿಲ್ಲಾಧಿಕಾರಿಯ ಕಾರ್ಯಗಳು, ಓಕೆ, ಅದರೊಳಗೆ ಪಾಯಿಂಟ್ಸ್ಗಳು ಬರುತ್ತೆ, ಪಾಯಿಂಟ್ಸ್ಗಳು ಹಾಕಿ ಬರೀಬೇಕಾಗುತ್ತೆ ಈ ರೀತಿ. ಇವಾಗ ನೋಡೋಣ, ಇಂಪಾರ್ಟೆಂಟ್ ಇಲ್ಲಿ ಕ್ವಶನ್ಸ್ಗಳು ನೀಡ್ತಾ ಇದ್ದಾನೆ ಚಾಪ್ಟರ್ ವೈಸ್. ನಿಮಗೆ ಇಷ್ಟು ನೀವು ಪರ್ಫೆಕ್ಟ್ ಮಾಡ್ಕೊಳ್ಳಿ. ಡೆಫಿನೆಟ್ಲಿ ನಿಮ್ಮದು ವಾರ್ಷಿಕ ಪರೀಕ್ಷೆಯಲ್ಲಿ ಏನಿದೆಯಲ್ಲ 80ಕ್ಕೆ 80 ನೀವು ಈ ಒಂದು ಪೊಲಿಟಿಕಲ್ ಸೈನ್ಸ್ನಲ್ಲಿ ಪಡೆದುಕೊಳ್ತೀರಾ, ಔಟ್ ಆಫ್ ಔಟ್ ಬರುತ್ತೆ ನಿಮಗೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ನೋಡ್ರಿ, ಒಂದನೇ ಪ್ರಶ್ನೆ ಇಂಗ್ಲೀಷ್ ಮೀಡಿಯಂ ಹಾಗೂ ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ದಾನೆ. ಇನ್ನೊಂದು ಏನು MCQ question ಒಂದು ವಿಡಿಯೋ, ಓಕೆ, MCQ question ಒಂದು ವಿಡಿಯೋ ಏನಿದಿಲ್ಲ, ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತಾನೆ, ಈ ಒಂದು ವಿಡಿಯೋ ಆದ ತಕ್ಷಣ ಹೋಗಿ ನೋಡಿ, ಅದಷ್ಟು ನೋಡ್ಕೊಂಡ್ರೆ ಸಾಕು, ಆಯಿತಾ? ಇವಾಗ 2 ಅಂಕದ ಪ್ರಶ್ನೆ ಮತ್ತು 5 marks question, 10 marks question ಇಲ್ಲಿ ನೀಡ್ತಾ ಇದ್ದಾನೆ. ಸೊ ಪೊಲಿಟಿಕಲ್ ಸೈನ್ಸ್ನಲ್ಲಿ ನಾನು ನಿಮಗೆ ಹೇಳಿದ್ದೇನೆ, ಓಕೆ, ಎಕ್ಸ್ಪ್ಲೇಷನ್ ಮಾಡಬೇಕು ಪಾಯಿಂಟ್ಸ್ಗಳಿಗೆ, ಅಂದಾಗ ನಿಮಗೆ ಮಾರ್ಕ್ಸ್ಗಳು ಸಿಗುತ್ತೆ, ಆಯಿತಾ? ಇವಾಗ ನೋಡಿ, 5 ಅಂಕದ ಪ್ರಶ್ನೆಗಳಲ್ಲಿ ಅಂದರೆ ಒಂದನೇ ಚಾಪ್ಟರ್ ಏನಿದೆಯಲ್ಲ, ಒಂದನೇ ಚಾಪ್ಟರ್ನಲ್ಲಿ ನಿಮಗೆ 5 ಮಾರ್ಕ್ಸ್ ಒಂದು ಕ್ವಶನ್ ಕೇಳ್ತಾರೆ ಆ್ಯಸ್ ಪರ್ 2024 ಬ್ಲೂ ಪ್ರಿಂಟ್ ಪ್ರಕಾರನೇ, ಆಯಿತಾ? ಒಂದನೇ ಚಾಪ್ಟರ್ನಲ್ಲಿ ಒಂದು 5 ಮಾರ್ಕ್ಸ್ ಕ್ವಶನ್ ಕೇಳ್ತಾರೆ. ಆ 5 ಮಾರ್ಕ್ಸ್ ಕ್ವಶನ್ಸ್ಗಳು ನಿಮಗೆ ಇಲ್ಲಿ ನಾನು ನಿಮಗೆ 4 ಕೊಡ್ತೇನೆ, ಈ 4ರಲ್ಲಿ ಒಂದು ಬಂದೇ ಬರುತ್ತೆ. ಬಟ್ ಇದರೊಳಗೆ ಸ್ಟಾರ್ ಮಾರ್ಕ್ ಹಾಕಿಸುತ್ತೇನೆ, ಅದರೊಳಗೆ ಇದೇ ಒಂದು ಇಂಪಾರ್ಟೆಂಟ್ ಅಂತ ಅದಷ್ಟು ನೀವು ಸ್ವಲ್ಪ ಗಮನವಿಟ್ಟು ಈ ಪ್ರಶ್ನೆಗಳು ಸ್ವಲ್ಪ ಓದ್ಕೊಳ್ರಿ. 4ರಲ್ಲಿ 2 ಅಥವಾ 3 ಏನಿದೆ ಸ್ಟಾರ್ ಮಾರ್ಕ್ ಹಾಕಿಸ್ತೀನಿ, ಆಯಿತಾ? 1947ರ ಭಾರತ ಸ್ವಾತಂತ್ರ್ಯ ಕಾಯ್ದೆಯ ಮುಖ್ಯಾಂಶಗಳನ್ನು ವಿವರಿಸ್ರಿ. ಇದು ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಇದು ಓದ್ಕೊಳ್ರಿ. Explain the highlights of the Indian Independence Act 1947, ಆಯಿತಾ? ಪ್ರಥಮ ಮಹಾಚುನಾವಣೆ ಬಗ್ಗೆ ಟಿಪ್ಪಣಿ ಬರೀರಿ, ಸ್ಟಾರ್ ಮಾರ್ಕ್ ಹಾಕೊಳ್ಳಿ. Write a note on first general election, ಆಯಿತಾ? ಇದು ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಮತ್ತು ಮಧ್ಯಂತರ ಸರ್ಕಾರದ ಬಗ್ಗೆ ಟಿಪ್ಪಣಿ ಬರೀರಿ ಅಂತ ಆ ಪ್ರಶ್ನೆ ಇದೆಯಲ್ಲ, ಸುಮ್ಮನೆ ಓದ್ಕೊಂಡು ಬಿಡ್ರಿ, ಆಯಿತಾ? ಆಪ್ಷನ್ ಇಟ್ಕೊಂಡು ಓದ್ಕೊಂಡು ಬಿಡ್ರಿ. Write a note on interim government ಅಂತ, ಅದು ಏನಿದಿಲ್ಲ ಆಪ್ಷನ್ ಇಟ್ಕೊಳ್ಳಿ ಅಂತ ಹೇಳಿದ್ದಾನೆ. ಭಾರತದಲ್ಲಿ ರಾಜ್ಯಗಳು ಹಾಗೂ ಕೇಂದ್ರಾಡಳಿತ ಪ್ರದೇಶಗಳನ್ನು ಪಟ್ಟಿ ಮಾಡಿ ಅಂತ ನಿಮಗೆ 2024ನಲ್ಲಿ ಮಾಡಲ್ ಕ್ವಶನ್ ಪೇಪರ್ನಲ್ಲಿ ಕೇಳಿದ್ದಾರೆ. ಇದು ಅಂದರೆ ಮ್ಯಾಪ್ ಕೊಟ್ಟಿರ್ತಾರೆ, ಅಂದರೆ ನಕ್ಷೆ ಕೊಟ್ಟಿರ್ತಾರೆ, ಅದರೊಳಗೆ ರಾಜ್ಯಗಳು ಯಾವುವು, ಕೇಂದ್ರಾಡಳಿತಗಳು ಯಾವುವು ಅಂತ ಈ ರೀತಿ ಪಟ್ಟಿ ಮಾಡಬೇಕಾಗಿರುತ್ತೆ. ಈ ರೀತಿ ಪ್ರಶ್ನೆ ಕೂಡ ಬರ್ತಾ ಇದೆ. ಅಂದರೆ ನಕ್ಷೆ ಕೊಟ್ಟಿರ್ತಾರೆ ಕೆಳಗಡೆ, ಆ ನಕ್ಷೆಗಳನ್ನ ನೀವು ನೋಡಿ ಎಕ್ಸ್ಪ್ಲೇಷನ್ ಮಾಡಬೇಕಾಗುತ್ತೆ. ಆ ರೀತಿ ಪ್ರಶ್ನೆ ಕೂಡ ಬರ್ತಾ ಇದೆ, ಬಟ್ ಕ್ವಶನ್ ಒಂದೇ ಇರುತ್ತೆ, ಆಯಿತಾ? ಈ ಒಂದು ಪ್ರಶ್ನೆ ಆಪ್ಷನ್ ಇಟ್ಕೊಳ್ಳಿ, ಆಯಿತಾ? ಇವಾಗ ಎರಡನೇ ಚಾಪ್ಟರ್ನಲ್ಲಿ ನಿಮಗೆ 10 ಅಂಕದ ಒಂದು ಪ್ರಶ್ನೆ ಕೇಳ್ತಾರೆ. ಎರಡನೇ ಚಾಪ್ಟರ್ನಲ್ಲಿ ಆ 10 ಅಂಕದ ಪ್ರಶ್ನೆ ಯಾವುದು ಇಂಪಾರ್ಟೆಂಟ್ ಅಂದರೆ, ಭಾರತದ ಪಕ್ಷ ಪದ್ಧತಿ ಸ್ವರೂಪವನ್ನು ವಿವರಿಸ್ರಿ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ, 3 ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಇದೇ ಕೇಳ್ತಾರೆ, important. Explain the nature of the modern party system, ಈ ಒಂದು ಪ್ರಶ್ನೆ ನಿಮಗೆ ಕೇಳ್ತಾರೆ, ಆಯಿತಾ? ಅದೇ ರೀತಿ ಇನ್ನೊಂದು, ಇದು ನಿಮಗೆ ಪ್ರಿಪೇಟ್ರಿನಲ್ಲಿ, ಅಂದರೆ ಕೆಲವೊಂದು ಪ್ರಿಪೇಟ್ರಿನಲ್ಲಿ ಈ ಒಂದು ಪ್ರಶ್ನೆ ಕೇಳಿದ್ದಾರೆ, ಯಾವುದು? ರಾಜಕೀಯ ಪಕ್ಷಗಳ ಕಾರ್ಯಗಳನ್ನು ವಿವರಿಸಿರಿ ಅಂತ. May be not asking, but ನೋಡ್ಕೊಳ್ಳಿ. ಎಕ್ಸ್ಪ್ಲೇನ್ the party functions ಅಂತ ಈ ಒಂದು ಪ್ರಶ್ನೆ ಇದೆಯಲ್ಲ, ನೋಡ್ಕೊಳ್ಳಿ ಸುಮ್ಮನೆ, ಆಯಿತಾ? ನಿಮಗೆ ಹೆಚ್ಚಾಗಿ ಎರಡನೇದದಲ್ಲಿ ಭಾರತದ ಪಕ್ಷ ಪದ್ಧತಿ ಸ್ವರೂಪವನ್ನು ವಿವರಿಸಿರಿ, explain the nature of the modern party system, ಈ ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗಿರುತ್ತೆ. ಇವಾಗ ಥರ್ಡ್ ಚಾಪ್ಟರ್ನಲ್ಲಿ ನಿಮಗೆ 5 ಮಾರ್ಕ್ಸ್ ಒಂದು ಕ್ವಶನ್ ಕೇಳ್ತಾರೆ. ಈ ಒಂದು 5 ಮಾರ್ಕ್ಸ್ ಕ್ವಶನ್ ನಿಮಗೆ ಯಾವುದು ಇಂಪಾರ್ಟೆಂಟ್ ನೋಡಿ, ಜಿಲ್ಲಾಧಿಕಾರಿಯ ಕಾರ್ಯಗಳನ್ನು ತಿಳಿಸಿ, state the functions of the district. ನೋಡಿ, ಇಂತಹ ಪ್ರಶ್ನೆಗಳು ಏನು ಇಲ್ಲಿ ಅದಾವಲ್ಲ, ಮೊದಲಿಗೆ ಅರ್ಥ ಬರೀಬೇಕು, ಅದರೊಳಗೆ ಪಾಯಿಂಟ್ಸ್ಗಳು ಬರುತ್ತೆ, ಪಾಯಿಂಟ್ಸ್ಗಳು ಹಾಕಿ ನೀವು ಎಕ್ಸ್ಪ್ಲೇಷನ್ ಮಾಡಿದರೆ ಮಾತ್ರ ನಿಮಗೆ ಇದಿಲ್ಲ ಔಟ್ ಆಫ್ ಔಟ್ 5 ಮಾರ್ಕ್ಸ್ ಕೊಡ್ತಾರೆ. ಓಕೆ, 10 ಔಟ್ ಆಫ್ ಔಟ್ ನಿಮಗೆ ಕೊಡ್ತಾರೆ. ಎಕ್ಸ್ಪ್ಲೇಷನ್ ಚೆನ್ನಾಗಿ ಬರೀರಿ, ಜನರಲ್ ಆಗಿ ಬರೀರಿ, ಓಕೆ, ಬಟ್ ಕ್ವಶನ್ಸ್ಗೆ ರಿಲೇಟಿಬಲ್ ಆನ್ಸರ್ ಇರಬೇಕು ನಿಮ್ಮದು, ಸಾಕು. ನೀವು ಏನು ಅರ್ಥ ಮಾಡ್ಕೊಂಡಿದ್ದೀರಾ ಆ ಒಂದು ಪ್ರಶ್ನೆಗೆ ಅಂತ ನೀವು ಬರೆದುಕೊಂಡ್ರೆ ಆರಾಮಾಗಿ ನಿಮಗೆ ಏನಿದಿಲ್ಲ ಮಾರ್ಕ್ಸ್ಗಳು ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ. ಸಿಂಪಲ್ ವೇನಲ್ಲಿ ಬರೀರಿ, ಆಯಿತಾ? ಥರ್ಡ್ ಚಾಪ್ಟರ್ನಲ್ಲಿ ಜಿಲ್ಲಾಧಿಕಾರಿ ಕಾರ್ಯಗಳನ್ನು ತಿಳಿಸಿ, state the functions of the district ಅಂತ ಈ ಒಂದು ಪ್ರಶ್ನೆ. ಇದೊಂದು ಪ್ರಶ್ನೆ ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಮುಖ್ಯ ಕಾರ್ಯದರ್ಶಿಯ ಕಾರ್ಯಗಳನ್ನು ಬರೀರಿ, okay, write the functions of chief secretary ಅಥವಾ ಚೀಫ್ ಕಮಿಷನರ್ ಅಂತ ಈ ಒಂದು ಪ್ರಶ್ನೆ.
ನೋಡ್ಕೊಳ್ಳಿ, ಇದೊಂದು ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ನಿಮಗೆ ಹೆಚ್ಚಾಗಿ ಇನ್ನೊಂದು ಪ್ರಶ್ನೆ ಇದರೊಳಗೆ ಯಾವುದು ಇಂಪಾರ್ಟೆಂಟ್ ಅಂದರೆ ನಾಗರಿಕ ಸೇವಾ ವರ್ಗದ ಲಕ್ಷಣಗಳನ್ನು ವಿವರಿಸ್ರಿ, ಸ್ಟಾರ್ ಮಾರ್ಕ್. ಜಿಲ್ಲಾಧಿಕಾರಿ ಕಾರ್ಯಗಳನ್ನು ತಿಳಿಸಿ, ನಾಗರಿಕ ಸೇವಾ ವರ್ಗದ ಲಕ್ಷಣಗಳನ್ನು ವಿವರಿಸ್ರಿ. ಈ ಎರಡು ಪ್ರಶ್ನೆ ನೀವು ಹೆಚ್ಚಾಗಿ ನೋಡ್ಕೊಳ್ಳಿ. ಮುಖ್ಯ ಕಾರ್ಯದರ್ಶಿಯ ಕಾರ್ಯಗಳನ್ನು ನಿಮಗೆ ಕೇಳೋದಿಲ್ಲ ಮೇ ಬಿ. ಓಕೆ, ನಾಗರಿಕ ಸೇವಾ ವರ್ಗದ ಲಕ್ಷಣಗಳನ್ನು ವಿವರಿಸ್ರಿ, write the functions of civil service. ಈ ಒಂದು ಪ್ರಶ್ನೆ ನಿಮಗೆ ಹೆಚ್ಚಾಗಿ ಜಿಲ್ಲಾಧಿಕಾರಿ ಕಾರ್ಯಗಳನ್ನು ತಿಳಿಸಿ, state the functions of the district, ನಾಗರಿಕ ಸೇವಾ ವರ್ಗದ ಲಕ್ಷಣಗಳನ್ನು ವಿವರಿಸ್ರಿ, write the functions of civil service ಓದ್ಕೋಬೇಕಾಗುತ್ತೆ. ಇವಾಗ ನಾಲ್ಕನೇ ಚಾಪ್ಟರ್. ಈ ನಾಲ್ಕನೇ ಚಾಪ್ಟರ್ನಲ್ಲಿ ನಿಮಗೆ 5 ಅಂಕದ ಪ್ರಶ್ನೆ 2 ಕೇಳ್ತಾರೆ. 5 ಅಂಕದ ಪ್ರಶ್ನೆ 2 ಕೇಳ್ತಾರೆ. ನೋಡ್ರಿ, ಯಾವ ಚಾಪ್ಟರ್ ನೀವು ಓದಬೇಕಂತ ನಾನು ನಿಮಗೆ ಲಾಸ್ಟ್ನಲ್ಲಿ ಹೇಳ್ತೀನಿ. ಯಾವುದು ಚಾಪ್ಟರ್ಗಳು ವೇಟೇಜ್ ಇದೆ ಅಂದರೆ ಯಾವ ಒಂದು ಚಾಪ್ಟರ್ ಮೇಲೆ 5 ಮಾರ್ಕ್ಸು 10 ಮಾರ್ಕ್ಸು ಅತಿ ಹೆಚ್ಚು ಕೇಳ್ತಾರೆ, ಆ ಚಾಪ್ಟರ್ಗಳು ಇಲ್ಲಿ ನಿಮಗೆ ರೆಕಮೆಂಡೆಡ್ ಮಾಡುತ್ತೇನೆ, ಓದಲೇಬೇಕು. ಈಸಿ ಚಾಪ್ಟರ್ಗಳಾಗಿರುತ್ತೆ, ಆಯಿತಾ? ನಾಲ್ಕನೇ ಚಾಪ್ಟರ್ನಲ್ಲಿ ನಿಮಗೆ 5 ಮಾರ್ಕ್ಸ್ ಕ್ವಶನ್ 2 ಕೇಳ್ತಾರೆ. ಯಾವುದು ನಿಮಗೆ ಇಲ್ಲಿ ನಾನು ನಿಮ್ಗೆ ಏನಿದಿಲ್ಲ 4 ಕೊಡ್ತೀನಿ. ಆ 4ರಲ್ಲಿ ನಿಮ್ಗೆ ಏನಿದಿಲ್ಲ ಇಂಪಾರ್ಟೆಂಟ್ ಕ್ವಶನ್ ನಿಮಗೆ ಸ್ಟಾರ್ ಮಾರ್ಕ್ ಹಾಕಿಸ್ತೀನಿ. ಮಹಿಳಾ ಚಳವಳಿಯ ಕಾರಣಗಳನ್ನು ವಿವರಿಸ್ರಿ ಅಂತ ನಿಮ್ಗೆ ಏನಿದಿಲ್ಲ ಅದು ಪ್ರಶ್ನೆ ನೋಡ್ಕೊಂಡು ಬಿಡ್ರಿ. ಬಟ್ ಹಿಂದುಳಿದ ವರ್ಗದ ಚಳವಳಿಯ ಕಾರಣಗಳು ಯಾವ್ಯಾವು, explain the backward classes movement ಅಂತ ಈ ಒಂದು ಪ್ರಶ್ನೆ. Explain the causes women movement, ಅದೊಂದು ಸುಮ್ಮನೆ ಆಪ್ಷನ್ ಇಟ್ಕೊಳ್ಳಿ. ರೈತ ಚಳವಳಿಯ ಕಾರಣಗಳು ಯಾವುವು, causes of the peasant movement, ಈ ಒಂದು ನಿಮಗೆ ಇಂಪಾರ್ಟೆಂಟ್ ಕೂಡ ಆಗಿರುತ್ತೆ. ದಲಿತ ಚಳವಳಿಯ ಕಾರಣಗಳು ಯಾವ್ಯಾವು, explain the causes of Dalit movement, ಈ ಒಂದು ಪ್ರಶ್ನೆ ನೋಡಿರಿ. ಪರಿಸರ ಚಳವಳಿ ಕಾರಣಗಳು ಮತ್ತು ಪರಿಣಾಮಗಳು ಅದು ಮೇ ಬಿ not ಕೇಳೋದಿಲ್ಲ ನಿಮಗೆ. Okay, causes of political implication of the environment ಅಂತ ಈ ಪ್ರಶ್ನೆ ಇದೆಯಲ್ಲ. ಬಟ್ ನಿಮಗೆ ಹೆಚ್ಚಾಗಿ ಏನಿದೆಯಲ್ಲ ಹಿಂದುಳಿದ ವರ್ಗದ ಚಳವಳಿಯ ಕಾರಣಗಳು, explain the backwards class movement ಮತ್ತು ರೈತ ಚಳವಳಿ, okay, causes of the peasant movement, ಈ ಒಂದು ನಿಮಗೆ ದಲಿತ ಚಳವಳಿ, okay, explain the causes of Dalit movement ನಾಲ್ಕನೇ ಚಾಪ್ಟರ್ನಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ಅದೇ ರೀತಿ ಐದನೇ ಚಾಪ್ಟರ್ನಲ್ಲಿ ನಿಮಗೆ 5 ಮಾರ್ಕ್ಸ್ ಮತ್ತು 10 ಮಾರ್ಕ್ಸ್ ಒಂದು ಕೇಳ್ತಾರೆ. ಐದನೇ ಚಾಪ್ಟರ್ನಲ್ಲಿ 5 ಮಾರ್ಕ್ಸ್ ಮತ್ತು ಒಂದು 10 ಮಾರ್ಕ್ಸ್ ಕ್ವಶನ್ ಕೇಳ್ತಾರೆ. 5 ಅಂಕದ ಪ್ರಶ್ನೆಯಲ್ಲಿ ನಿಮಗೆ ಜಾತಿ ಆಧಾರಿತ ಅಸಮಾನತೆಗೆ ಕಾರಣಗಳು ಯಾವ್ಯಾವು, explain the causes of the caste based equality, ಈ ಒಂದು ಪ್ರಶ್ನೆ ನಿಮಗೆ ಕೇಳ್ತಾರೆ. ಇಕ್ವಾಲಿಟಿ ಅಥವಾ ಇನ್ಇಕ್ವಾಲಿಟಿ, ಜಾತಿ ಆಧಾರಿತ ಅಸಮಾನತೆಗೆ ಕಾರಣಗಳು ಯಾವ್ಯಾವು ಅಂತ. ನಿಮಗೆ ಇನ್ನೊಂದು ಇದರೊಳಗೆ ಪ್ರಶ್ನೆ ಇಂಪಾರ್ಟೆಂಟ್ ಯಾವುದು, ಪ್ರಜಾಪ್ರಭುತ್ವಕ್ಕೆ ಭಯೋತ್ಪಾದನೆ ಹೇಗೆ ಮಾರಕವಾಗಿದೆ ವಿವರಿಸಿ ಅಂತ. Okay, define how terrorism for democracy, ಇದು ಇಂಪಾರ್ಟೆಂಟ್ ಆಗಿರುತ್ತೆ ನಿಮಗೆ. ಓಕೆ, ಇದರೊಳಗೆ 10 ಅಂಕದ ಒಂದು ಪ್ರಶ್ನೆ ಯಾವುದು ಇಂಪಾರ್ಟೆಂಟ್, ರಾಷ್ಟ್ರ ನಿರ್ಮಾಣದ ಅಗತ್ಯಾಂಶಗಳನ್ನು ವಿವರಿಸಿ, explain the essential elements of nation building, ಈ ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗಿರುತ್ತೆ 10 ಅಂಕದ ಪ್ರಶ್ನೆಯಲ್ಲಿ. ಭಾರತ ಪ್ರಜಾಪ್ರಭುತ್ವಕ್ಕೆ ಅನಕ್ಷರತೆಯು ಒಂದು ದೊಡ್ಡ ಸವಾಲಾಗಿದೆ, ಚರ್ಚಿಸಿ.
Okay, literacy is a major challenge to Indian democracy. ಇದು ಪ್ರಶ್ನೆ ಇಂಪಾರ್ಟೆಂಟ್ ನಿಮಗೆ 10 ಅಂಕದ ಪ್ರಶ್ನೆಯಲ್ಲಿ. ನಿಮಗೆ ಹೆಚ್ಚಾಗಿ ರಾಷ್ಟ್ರ ನಿರ್ಮಾಣದ ಅಗತ್ಯಾಂಶಗಳನ್ನು ವಿವರಿಸ್ರಿ, ಅದು ಹೆಚ್ಚಾಗಿ ಕೇಳಿದ್ದಾರೆ, ಅದು ಇಂಪಾರ್ಟೆಂಟ್. ಭಾರತ ಒಂದು ಪ್ರಜಾಪ್ರಭುತ್ವಕ್ಕೆ ಅನಕ್ಷರತೆ ಒಂದು ದೊಡ್ಡ ಸವಾಲಾಗಿದೆ, ಅದು ಕೂಡ ಸಾಕಷ್ಟು ಬಾರಿ ಕೇಳಿದ್ದಾರೆ. ಬಟ್ ರಾಷ್ಟ್ರ ನಿರ್ಮಾಣದ ಅಗತ್ಯಾಂಶಗಳಿದೆಯಲ್ಲ, ಅದನ್ನು ನೋಡ್ಕೊಳ್ರಿ, ಇದು ಕೂಡ ಓದ್ಕೋಬೇಕಾಗುತ್ತೆ. ಇವಾಗ ಸಿಕ್ಸ್ತ್ ಚಾಪ್ಟರ್, ಆರನೇ ಚಾಪ್ಟರ್ನಲ್ಲಿ ನಿಮಗೆ 5 ಮಾರ್ಕ್ಸ್ ಕ್ವಶನ್ ಎಷ್ಟು ಕೇಳ್ತಾರೆ? 2 ಕೇಳ್ತಾರೆ. ಆ 2 ಇಂಪಾರ್ಟೆಂಟ್ ನೋಡಿ. ಸಮ್ಮಿಶ್ರ ವ್ಯವಸ್ಥೆಯ ದೋಷಗಳು ಯಾವ್ಯಾವು ಅಥವಾ ಗುಣಗಳು ಯಾವ್ಯಾವು ಅಥವಾ ಪರಿಣಾಮಗಳು ಅಂತ ಇದೆಯಲ್ಲ, ಇದು ಇಂಪಾರ್ಟೆಂಟ್ ಇದು ಆಗಿರುತ್ತೆ. Okay, what are the merits ಅಥವಾ ಡಿಸ್ಮೆರಿಟ್ ಆಫ್ ಎ ಕೊಲಿಷನ್ ಗೌರ್ಮೆಂಟ್. ಅದೇ ರೀತಿ ಅಸ್ಮಿತೆ ರಾಜಕಾರಣದ ಉಗಮಕ್ಕೆ ಕಾರಣಗಳು ಯಾವುವು, ಇದು ಪ್ರಶ್ನೆ ಇಂಪಾರ್ಟೆಂಟ್ ಕೇಳಿ ಕೇಳ್ತಾನೆ ಅಂತ. Okay, reasons for emergency of identity politics. Okay, ಅಸ್ಮಿತೆ ರಾಜಕಾರಣದ ಉಗಮಕ್ಕೆ ಕಾರಣಗಳು ಯಾವ್ಯಾವು, ಸಮ್ಮಿಶ್ರ ವ್ಯವಸ್ಥೆ ದೋಷಗಳು ಯಾವ್ಯಾವು ಅಥವಾ ಗುಣಗಳು ಯಾವ್ಯಾವು ಅಂತ ಈ ರೀತಿ ಕ್ವಶನ್ ಟೆಸ್ಟ್ ಮಾಡಿ ಕೇಳ್ತಾನೆ, ಇದು ಇಂಪಾರ್ಟೆಂಟ್. ಭಯೋತ್ಪಾದಕತೆಯ ವಿರುದ್ಧ ಯುವಜನತೆಯ ಪಾತ್ರವನ್ನು ವಿವರಿಸಿ, role of youth against terrorism explain, ಈ ಒಂದು ಪ್ರಶ್ನೆ ನಿಮಗೆ. ಓಕೆ, ನಿಮಗೆ ಹೆಚ್ಚಾಗಿ ನೋಡಿ 6ನೇ ಚಾಪ್ಟರ್ನಲ್ಲಿ ನಿಮ್ಗೆ ಏನಿದಿಲ್ಲ 5 ಮಾರ್ಕ್ಸ್ ಕ್ವಶನ್ 2 ಕೇಳ್ತಾನೆ, ನಾನು ನಿಮಗೆ 3 ಕೊಟ್ಟಿದ್ದೇನೆ. ಯಾವ್ಯಾವು? ಸಮ್ಮಿಶ್ರ ವ್ಯವಸ್ಥೆಯ ದೋಷಗಳು ಯಾವ್ಯಾವು ಅಥವಾ ಗುಣಗಳು ಅಂತ. What are the merits of coalition government ಅಥವಾ ಡಿಸ್ಮೆರಿಟ್ ನೋಡ್ಕೊಳ್ಳಿ. ಅಸ್ಮಿತೆ ರಾಜಕಾರಣದ ಉಗಮಕ್ಕೆ ಕಾರಣಗಳು, reasons for emergency of identity politics ಆಯಿತಾ. ಭಯೋತ್ಪಾದಕತೆಯ ವಿರುದ್ಧ ಯುವಜನತೆಯ ಪಾತ್ರವನ್ನು ವಿವರಿಸಿ, role of youth against terrorism, ಈ ಒಂದು ಪ್ರಶ್ನೆ ಆಗಿರುತ್ತೆ. ಅದೇ ರೀತಿ ನಿಮಗೆ ಇದರೊಳಗೆ ಇನ್ನೊಂದು ಪ್ರಶ್ನೆ ಆ್ಯಡ್ ಮಾಡ್ಕೊಳ್ಳಿ, ಯಾವುದು ಇಂಪಾರ್ಟೆಂಟ್ ಅಂದರೆ ಸಂವಿಧಾನದಲ್ಲಿರುವ ಉಗಮಕ್ಕೆ ಕಾರಣಗಳು ಯಾವ್ಯಾವು, difference types of emergency in the Indian constitution, ಇದು ಪ್ರಶ್ನೆ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. 4 ಪ್ರಶ್ನೆಗಳಲ್ಲಿ ನಿಮಗೆ 2 ಬಂದೇ ಬರುತ್ತೆ. ನಿಮಗೆ ಹೆಚ್ಚಾಗಿ ಅಸ್ಮಿತೆ ರಾಜಕಾರಣದ ಉಗಮಕ್ಕೆ ಕಾರಣಗಳು ಮತ್ತು ಸಂವಿಧಾನದಲ್ಲಿರುವ ಉಗಮಕ್ಕೆ ಕಾರಣಗಳು ಯಾವುವು, ಸಮ್ಮಿಶ್ರ ವ್ಯವಸ್ಥೆ ದೋಷಗಳು, ಇದು ಹೆಚ್ಚಾಗಿ ಕೇಳಿದ್ದಾರೆ ಹಿಂದಿನ ವರ್ಷದ ವಾರ್ಷಿಕ ಪರೀಕ್ಷೆಯಲ್ಲಿ, ಓದ್ಕೊಳ್ರಿ. ಅಸ್ಮಿತೆ ಆಗಿರ್ಬೋದು, ಭಯೋತ್ಪಾದನೆ ಕತೆ, ಯುವಜನತೆ ಹೆಚ್ಚಾಗಿ ಕೇಳಿಲ್ಲ, ಬಟ್ ನೋಡ್ಬೋದು, ಭಾಳ ಜನರಲ್ ಆಗಿ ನೀವು ಎಕ್ಸ್ಪ್ಲೇಷನ್ ಮಾಡ್ಬೋದು. ಇವಾಗ 7ನೇ ಚಾಪ್ಟರ್, 7ನೇ ಚಾಪ್ಟರ್ನಲ್ಲಿ ಏನಿದೆಯಲ್ಲ, ಜಾಗತೀಕರಣದ ಪ್ರಾಮುಖ್ಯತೆ ಮತ್ತು ಪರಿಣಾಮಗಳನ್ನು ವಿವರಿಸ್ರಿ, importance and effects of globalisation, ಇದು ನಿಮಗೆ ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಇಂಪಾರ್ಟೆಂಟ್. ಮತ್ತು ಇನ್ನೊಂದು ಖಾಸಗೀಕರಣದ ಪ್ರಾಮುಖ್ಯತೆ ಮತ್ತು ಪರಿಣಾಮಗಳನ್ನು ವಿವರಿಸ್ರಿ, what is the meaning of importance of political implication of privatisation, ಅಂದರೆ what is the privatisation meaning, okay, it is importance political implication of privatisation, ಈ ಒಂದು ಪ್ರಶ್ನೆ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಉದಾರೀಕರಣದ ಅರ್ಥ ಮತ್ತು ಪ್ರಾಮುಖ್ಯತೆ ಮತ್ತು ಪರಿಣಾಮಗಳನ್ನು ವಿವರಿಸ್ರಿ, what is the meaning of ಏನು liberalisation and importance and effects of liberalisation, ಇದು ಪ್ರಶ್ನೆ ನಿಮಗೆ ಹೆಚ್ಚಾಗಿ ಪ್ರೈವೇಟೈಸೇಷನ್ ಮತ್ತು ಗ್ಲೋಬಲೈಸೇಷನ್ ಮೇಲೆ, ಅಂದರೆ ಜಾಗತಿಕ ಮತ್ತು ಖಾಸಗೀಕರಣದ ಮೇಲೆ ನಿಮಗೆ ಈ ಪ್ರಶ್ನೆ ಇದರೊಳಗೆ ಯಾವುದಾದ್ರೂ ಒಂದು ಬಂದೇ ಬರುತ್ತೆ, ಇಂಪಾರ್ಟೆಂಟ್ ಆಗಿರುತ್ತೆ. 10 ಅಂಕದ ಪ್ರಶ್ನೆ ಒಂದು ಕೇಳ್ತಾರೆ, ಆಯಿತಾ. 7ನೇ ಅಧ್ಯಾಯದಲ್ಲಿ ಒಂದು 10 ಅಂಕದ ಒಂದು ಪ್ರಶ್ನೆ ಕೇಳ್ತಾರೆ 7ನೇ ಅಧ್ಯಾಯದಲ್ಲಿ. ಓಕೆ, ಇಲ್ಲಿ ಕೊಟ್ಟಿದ್ದೇನೆ ಇವಾಗ ಯಾವುದು ಜಾಗತೀಕರಣದ ಪ್ರಾಮುಖ್ಯತೆಯನ್ನು ಮತ್ತು ಪರಿಣಾಮಗಳನ್ನು ವಿವರಿಸ್ರಿ, importance and effects of globalisation.
ಖಾಸಗೀಕರಣದ ಪ್ರಾಮುಖ್ಯತೆ ಮತ್ತು ಪರಿಣಾಮಗಳನ್ನು ವಿವರಿಸ್ರಿ. What is the meaning of privatisation, importance and political implication of privatisation, ಇದು ಪ್ರಶ್ನೆ. ಉದಾರೀಕರಣದ ಅರ್ಥ ಮತ್ತು ಪ್ರಾಮುಖ್ಯತೆ ಪರಿಣಾಮಗಳನ್ನು ವಿವರಿಸಿ ಅಂತ ಏನಿದೆಯಲ್ಲ ಅದು ಸುಮ್ಮನೆ ಆಪ್ಷನ್ ಇಟ್ಕೊಳ್ಳಿ. Importance of effects and liberalisation, it is meaning, ಅದು ಆಪ್ಷನ್ ಇಟ್ಕೊಳ್ಳಿ, ಆಯಿತಾ? ಇವಾಗ ಏಟ್ ಚಾಪ್ಟರ್ನಲ್ಲಿ ನಿಮಗೆ 10 ಮಾರ್ಕ್ಸ್ ಒಂದು ಕ್ವಶನ್ ಕೇಳ್ತಾರೆ ಏಟ್ ಚಾಪ್ಟರ್ನಲ್ಲಿ, ಆಯಿತಾ? ಏಟ್ ಚಾಪ್ಟರ್ನಲ್ಲಿ ನೋಡ್ರಿ, ಒಂದು ನಿಮಗೆ 10 ಮಾರ್ಕ್ಸ್ ಕ್ವಶನ್ ಕೇಳ್ತಾರೆ. ಯಾವುದು ಇಂಪಾರ್ಟೆಂಟ್? ವಿಶ್ವಸಂಸ್ಥೆಯ ಉದ್ದೇಶಗಳು ಮತ್ತು ತತ್ವಗಳನ್ನು ಮತ್ತು ರಚನೆಗಳನ್ನು ವಿವರಿಸ್ರಿ. ಓಕೆ, ವಿಶ್ವಸಂಸ್ಥೆಯ ಉದ್ದೇಶಗಳು ಮತ್ತು ತತ್ವಗಳು ಮತ್ತು ರಚನೆಗಳನ್ನು ವಿವರಿಸ್ರಿ. ಇದು ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಇದು ಇಂಪಾರ್ಟೆಂಟ್ ಆಗಿರುತ್ತೆ. Okay, explain the object and principles and structure of United Nation Organisation. Okay, UNO, ಇದು ಪ್ರಶ್ನೆ ಆಗಿರುತ್ತೆ. ಅಂತಾರಾಷ್ಟ್ರೀಯ ಸಂಬಂಧಗಳ ಪ್ರಾಮುಖ್ಯತೆಯನ್ನು ತಿಳಿಸಿ, ಇದು ಇಂಪಾರ್ಟೆಂಟ್. ಈ ವಿಶ್ವಸಂಸ್ಥೆಯ ಉದ್ದೇಶಗಳು, ತತ್ವಗಳು ಮತ್ತು ರಚನೆಯನ್ನು ವಿವರಿಸಿ, ಇದು important. Explain the objects, principles and structures of UNO, ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಅದೇ ರೀತಿ know the importance of international relations, ಅಂದರೆ ಅಂತಾರಾಷ್ಟ್ರೀಯ ಸಂಬಂಧಗಳ ಪ್ರಾಮುಖ್ಯತೆಯನ್ನು ತಿಳಿಸಿ. ಈ ಎರಡು ಪ್ರಶ್ನೆಗಳಲ್ಲಿ 10 ಅಂಕದ ಪ್ರಶ್ನೆಯಲ್ಲಿ ಯಾವುದಾದ್ರು ಒಂದು ಮುಂದೆ ಬರುತ್ತೆ, ಎರಡು ಚಾಪ್ಟರ್ನಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ಸಾರ್ಕ್ನ ರಚನೆ ಮತ್ತು ಉದ್ದೇಶಗಳು ಮತ್ತು ತತ್ವಗಳ ಕುರಿತು ಬರೆಯಿರಿ, ಇದು ಸುಮ್ಮನೆ ನೋಡ್ಕೊಳ್ಳಿ. ನೋಡಿ, ಸಾರ್ಕ್ ಸ್ಟ್ರಕ್ಚರ್ ಪ್ರಿನ್ಸಿಪಲ್ಸ್ ಅಂತ ಪ್ರಶ್ನೆ ಇದೆಯಲ್ಲ, ಅದು ಸುಮ್ಮನೆ ನೋಡ್ಕೊಳ್ಳಿ, ಆಪ್ಷನ್ ಇಟ್ಕೊಳ್ಳಿ. ಇವಾಗ ಒಂಬತ್ತನೇ ಚಾಪ್ಟರ್ನಲ್ಲಿ ನಿಮ್ಗೆ ಏನಿದೆಯಲ್ಲ, ಸ್ವಲ್ಪ ಇದು ಒಂಬತ್ತನೇ ಚಾಪ್ಟರ್ ಮತ್ತು ಎಂಟನೇ ಚಾಪ್ಟರ್ ಹಿಂದೆ ಮುಂದೆ ಆಗಿದೆ, ಏನು ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಬಟ್ ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ ನಾನು ನಿಮಗೆ. ನೋಡ್ರಿ, ಒಂಬತ್ತನೇ ಚಾಪ್ಟರ್ನಲ್ಲಿ ನಿಮ್ಗೆ ಏನಿದೆಯಲ್ಲ, 5 ಮಾರ್ಕ್ಸ್ ಕ್ವಶನ್ ಎರಡು ಕೇಳ್ತಾರೆ. ಯಾವುದು ಇಂಪಾರ್ಟೆಂಟ್? ಭಾರತದ ಸಂವಿಧಾನದ ನೀತಿಯ ರಚನೆಯಲ್ಲಿ ವಿವಿಧ ಹಂತಗಳನ್ನು ವಿವರಿಸಿ. ಎಕ್ಸ್ಪ್ಲೇನ್ ಆರ್ ಅಥವಾ describe the various stages in the foreign policy ಅಂತ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಭಾರತದ ವಿದೇಶಾಂಗ ನೀತಿಯ ರಚನೆಯಲ್ಲಿ ವಿವಿಧ ಹಂತಗಳನ್ನು ವಿವರಿಸಿ, ಆಯಿತಾ? Describe the various stages in the foreign policy. ಇದರೊಳಗೆ ಇನ್ನೊಂದು ಇಂಪಾರ್ಟೆಂಟ್ 5 ಅಂಕದ ಪ್ರಶ್ನೆಯಲ್ಲಿ ಯಾವುದು? ಭಾರತದ ವಿದೇಶಾಂಗ ನೀತಿಯ ಮೂಲ ತತ್ವಗಳನ್ನು ವಿವರಿಸ್ರಿ. ಇದು ನಿಮಗೆ ಹೆಚ್ಚಾಗಿ ಕೇಳ್ತಾರೆ. ಭಾರತದ ವಿದೇಶಾಂಗ ನೀತಿಯ ಮೂಲ ತತ್ವಗಳನ್ನು ವಿವರಿಸ್ರಿ. Explain the briefly, okay, explain the briefly 5 basic principles of Indian foreign policy. ಇದು ಪ್ರಶ್ನೆ ನಿಮಗೆ ಸಾಕಷ್ಟು ಬಾರಿ ಕೇಳಿದ್ದಾರೆ, ಇದು ನೋಡ್ಕೋಬೇಕಾಗುತ್ತೆ. ಭಾರತ್ ಮತ್ತು ಏಷ್ಯನ್ ಸಂಘಟನೆಯ ಸಹಕಾರ ಕ್ಷೇತ್ರಗಳನ್ನು ವಿವರಿಸ್ರಿ. Explain the government sector of the Indian organisation of the Indian Asian event. ಈ ಒಂದು ಪ್ರಶ್ನೆ ನೋಡ್ಕೊಂಡ್ಬಿಡ್ರಿ. ಮತ್ತು ಭಾರತ ಮತ್ತು ಪಾಕಿಸ್ತಾನ ನಡುವಿನ ಸಂಬಂಧಗಳನ್ನು ವಿವರಿಸ್ರಿ. ಕಾಶ್ಮೀರ್ ಸಮಸ್ಯೆ ಅಂತ ಇದೆಯಲ್ಲ, ಅದು ಪ್ರಶ್ನೆ. Indian and Pakistan difference relations problems on Kashmir, ಆ ಒಂದು ಪ್ರಶ್ನೆ. ಭಾರತ ಮತ್ತು ಶ್ರೀಲಂಕಾ ದೇಶ ನಡುವಿನ ಸಂಬಂಧವನ್ನು ವಿವರಿಸ್ರಿ. Indian and Sri Lanka's resolving ethnics problems, ಆ ಒಂದು ಪ್ರಶ್ನೆ ನೋಡ್ಕೊಳ್ಳಿ, ನೈತಿಕ ಪ್ರಾಬ್ಲಮ್ ಸಮಸ್ಯೆಗಳು ಅಂತ, ಆಯಿತಾ? ಇಷ್ಟು ನಿಮಗೆ ಏನಿದೆಯಲ್ಲ ಒಂಬತ್ತನೇ ಚಾಪ್ಟರ್ನಲ್ಲಿ ನಿಮಗೆ ನಾನು ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಕೊಟ್ಟಿದ್ದೇನೆ, ಎರಡು ಕೇಳ್ತಾರೆ 5 ಅಂಕದ ಪ್ರಶ್ನೆಯಲ್ಲಿ, ಆಯಿತಾ? ಇವಾಗ ನೀವು ಯಾವ್ಯಾವ ಅಧ್ಯಾಯಗಳು ಓದಬೇಕಂದ್ರೆ 1ನೇ ಅಧ್ಯಾಯ ನೀವು ಓದಲೇಬೇಕು. ಓಕೆ, ಅಲ್ಲಿ ನಿಮಗೆ ಈಸಿಯಾಗಿ ಒಂದು 5 ಅಂಕದ ಒಂದು ಪ್ರಶ್ನೆ ಬರುತ್ತೆ. ಮತ್ತು 2ನೇ ಅಧ್ಯಾಯ ಓದಬೇಕು, 10 ಅಂಕದ ಒಂದು ಪ್ರಶ್ನೆ ಕವರ್ ಆಗುತ್ತೆ. ಮತ್ತು ಅದೇ ರೀತಿ 3ನೇ ಅಧ್ಯಾಯ ಓದಬೇಕು, ಯಾಕಂದರೆ ಈಸಿ ಇದೆ ಇಲ್ಲಿ, ಯಾಕಂದರೆ ಜಿಲ್ಲಾಧಿಕಾರಿ ಹಿಂಗೆ ಎಲ್ಲ ಈಸಿ ಇದೆ, ಆಯಿತಾ? ಅಲ್ಲಿ 5 ಅಂಕದ ಒಂದು ಪ್ರಶ್ನೆ ಬರುತ್ತೆ. ಮತ್ತು 4ನೇ ಅಧ್ಯಾಯ ನೀವು ಓದಲೇಬೇಕು, ಅಲ್ಲಿ ನಿಮಗೆ ಏನು 5 ಅಂಕದ ಪ್ರಶ್ನೆ 2 ಕೇಳ್ತಾರೆ ಅಲ್ಲಿ, ಆಯಿತಾ? ಅದೇ ರೀತಿ 5ನೇ ಚಾಪ್ಟರ್ ಕೂಡ ನೀವು ಓದಬೇಕು, ಯಾಕಂದರೆ 10 ಅಂಕದ ಪ್ರಶ್ನೆ ಮತ್ತು 5 ಅಂಕದ ಪ್ರಶ್ನೆ ಕವರ್ ಆಗುತ್ತೆ. 6ನೇ ಚಾಪ್ಟರ್ ಕೂಡ ನೀವು ಓದಬೇಕಾಗುತ್ತೆ, ಯಾಕೆಂದರೆ ಅಲ್ಲಿ ನಿಮಗೆ 2 5 ಅಂಕದ ಪ್ರಶ್ನೆ ಕೇಳ್ತಾರೆ. ಇಷ್ಟು ನೋಡ್ರಿ. 7ನೇ ಚಾಪ್ಟರ್ ನೀವು ಬಿಟ್ಬಿಡಿ, ಆದರೆ ನಡೆಯುತ್ತೆ. 8ನೇ ಚಾಪ್ಟರ್ ಓದ್ರಿ ಅಲ್ಲಿ, ಯಾಕೆಂದರೆ 10 ಅಂಕದ ಒಂದು ಪ್ರಶ್ನೆ ಕೇಳ್ತಾರೆ 8ನೇ ಚಾಪ್ಟರ್ನಲ್ಲಿ. 9ನೇ ಚಾಪ್ಟರ್ನಲ್ಲಿ ನಿಮಗೆ 5 ಅಂಕದ ಪ್ರಶ್ನೆ 2 ಕೇಳ್ತಾರೆ. ಒಂದು ಚಾಪ್ಟರ್ ಬಿಡ್ರಿ, ಯಾವುದು? 7ನೇ ಚಾಪ್ಟರ್ ನಿಮಗೆ ಡಿಫಿಕಲ್ಟ್ ಅನಿಸುತ್ತೆ ಅಂದರೆ ಬಿಟ್ಬಿಡ್ರಿ. ಆದರೆ ಇದರೊಳಗೆ ಯಾವುದಾದ್ರೂ ಒಂದು 2 ಟಫ್ ಅನಿಸಿದ್ದು ನೀವು ಬಿಡಬಹುದು. ಬಟ್ ಯಾವ ಅಧ್ಯಾಯ ಮೇಲೆ 10 ಮಾರ್ಕ್ಸ್ ಮತ್ತು 5 ಮಾರ್ಕ್ಸ್ ಅತಿ ಹೆಚ್ಚು ಕೇಳಿದ್ರಲ್ಲ, ಆ ಅಧ್ಯಾಯ ನೀವು ಪರ್ಫೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಅಂದಾಗ ನಿಮ್ಮದು ಕವರ್ ಆಗಿಬಿಡುತ್ತೆ ಆರಾಮಾಗಿ ಅಲ್ಲಿ, ಆಯಿತಾ? ಸೊ ಇವೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ಗಳಾಗಿರುತ್ತೆ, ಆಯಿತಾ? ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ.